ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಮಾಸಗಳಲ್ಲಿ ಪುಷ್ಯ ಮಾಸ ಅನ್ನುವುದು ಅತ್ಯಂತ ಪಾವನವಾದದ್ದು. ಪೂಜೆ, ಜಪ, ತಪ ಹಾಗೂ ದಾನಕ್ಕೆ ಶ್ರೇಷ್ಠವಾದದ್ದು. ಷಟ್ತಿಲ ಏಕಾದಶಿ ವ್ರತದಂದು ವಿಧಿವತ್ತಾಗಿ ಭಗವಂತನನ್ನು ಪೂಜಿಸಬೇಕು. ಉಪವಾಸದ ವ್ರತವನ್ನು ಮಾಡಿ ಅಷ್ಟಾಕ್ಷರ, ದ್ವಾದಶಾಕ್ಷರ ಮಂತ್ರಗಳ ಜಪ ಮಾಡಬೇಕು. ದ್ವಾದಶಿಯಂದು ವಿಶೇಷವಾಗಿ ಮಕರ ಸಂಕ್ರಮಣ ಕಾಲದಲ್ಲಿ ಎಳ್ಳಿನಿಂದ ಸ್ನಾನ, ದಾನ, ತರ್ಪಣ, ಪೂಜೆ ಮಾಡಲಾಗುತ್ತದೆ. ಈ ದಿನ ಸ್ನಾನ, ನೈವೇದ್ಯ, ಅನ್ನದಾನ, ದಾನ, ತರ್ಪಣ ಇತ್ಯಾದಿ ಎಲ್ಲ ವಸ್ತುಗಳಲ್ಲಿಯೂ ಕೂಡ ಎಳ್ಳನ್ನು ಬಳಸುತ್ತಾರೆ. ಎಳ್ಳಿನ ಅನೇಕ ವಿಧದ ಬಳಕೆಯಿಂದಾಗಿ ಈ ದಿನವನ್ನು ನಾವುಗಳು ಷಟ್ತಿಲ ಏಕಾದಶಿ ಎಂದು ಕರೆಯಲಾಗುತ್ತದೆ. ಷಟ್ತಿಲ ಎಂದರೆ ಏಕಾದಶಿಯಂದು ಆರು ಬಗೆಯ ಎಳ್ಳುಗಳನ್ನು ಬಳಸುತ್ತಾರೆ. ಪುರಾಣಗಳ ಪ್ರಕಾರ ನಾವು ನೋಡುವುದಾದರೆ, ಹಿರಣ್ಯಕಶ್ಯಪು ತನ್ನ ಮಗನಾದ ಪ್ರಹ್ಲಾದನನ್ನು ಹಿಂಸಿಸಿದಾಗ ಭಗವಾನ್ ವಿಷ್ಣುವು ಕೋಪಗೊಂಡನು. ಆ ಕೋಪದಲ್ಲಿ ಭಗವಂತನು ಬೆವರಿದನು ಮತ್ತು ಆ ಬೆವರು ಅನ್ನೋದು ನೆಲದ ಮೇಲೆ ಬಿದ್ದಾಗ ಅಲ್ಲಿ ಎಳ್ಳಿನಿಂದ ಕೂಡಿರ್ತಕ್ಕಂತಹ ಗಿಡಗಳು ಅನ್ನುವು ಹುಟ್ಟಿತು. ಆದ್ದರಿಂದ ಹಿಂದೂ ಧರ್ಮದಲ್ಲಿ ಎಳ್ಳು ಬೀಜಗಳಿಗೆ ವಿಶೇಷವಾದ ಮಹತ್ವ ಅನ್ನೋದು ಇದೆ. ಈ ಷಟ್ತಿಲ ಏಕಾದಶಿ ದಿನದಂದು ಎಳ್ಳನ್ನು ನಾವು ಆರು ರೀತಿಯಲ್ಲಿ ಬಳಸಬೇಕು. ಮುಖ್ಯವಾಗಿ ನಾವು ನೋಡುವುದಾದರೆ, ಮೊದಲನೆಯದಾಗಿ ಎಳ್ಳು ಮಿಶ್ರಿತ ನೀರಿನಿಂದ ನಾವು ಸ್ನಾನವನ್ನು ಮಾಡಬೇಕು. ಎರಡನೆಯದಾಗಿ ಎಳ್ಳಿನ ಎಣ್ಣೆಯಿಂದ ನಾವು ಮಸಾಜ್ ಮಾಡಿಕೊಳ್ಳಬೇಕು. ಮೂರನೆಯದಾಗಿ ಎಳ್ಳಿನಿಂದ ಹೋಮವನ್ನು ಮಾಡಬೇಕು. ನಾಲ್ಕನೆಯದಾಗಿ ಎಳ್ಳು ಮಿಶ್ರಿತ ನೀರಿನ ಸೇವನೆ ಮಾಡಬೇಕು. ಐದನೆಯದಾಗಿ ನಾವುಗಳು ಯೋಗ್ಯವಾದಂತಹ ಬ್ರಾಹ್ಮಣರಿಗೆ ಎಳ್ಳನ್ನು ದಾನ ಮಾಡಬೇಕು. ಆರನೆಯದಾಗಿ ಹಾಗೂ ಕೊನೆಯದಾಗಿ ಎಳ್ಳಿನಿಂದ ತಯಾರಿಸಿದ ಖಾದ್ಯಗಳನ್ನು ನಾವು ಇತರರಿಗೆ ಕೊಡಬೇಕು. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಈ ರೀತಿಯಾಗಿ ಎಳ್ಳನ್ನು ಬಳಸುವುದರಿಂದ ಒಬ್ಬ ವ್ಯಕ್ತಿಯು ಅಕ್ಷಯವಾದಂತಹ ಪುಣ್ಯವನ್ನು ಪಡೆಯುತ್ತಾನೆ ಮತ್ತು ಭಗವಾನ್ ವಿಷ್ಣುವಿನ ಕೃಪೆಯಿಂದ.
ಎಲ್ಲ ಪಾಪಗಳು ಅನ್ನುವು ನಾಶವಾಗುತ್ತದೆ. ಇದರಿಂದಾಗಿ ವ್ಯಕ್ತಿಯು ಸ್ವರ್ಗದಲ್ಲಿ ಸ್ಥಾನವನ್ನು ಪಡೆಯುತ್ತಾನೆ. ಪುರಾತನ ನಂಬಿಕೆಗಳ ಪ್ರಕಾರ ನಾವು ನೋಡುವುದಾದರೆ ಷಟ್ತಿಲ ಏಕಾದಶಿಯಂದು ಈ ರೀತಿಯಾಗಿ ಎಳ್ಳನ್ನು ಸೇವಿಸುವುದರಿಂದ ಮತ್ತು ಬಳಸುವುದರಿಂದ ಮೋಕ್ಷವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಇದರೊಂದಿಗೆ ಈ ದಿನ ಎಳ್ಳನ್ನು ದಾನ ಮಾಡುವುದರಿಂದ ನಮ್ಮಯ ಬಡತನ ಅನ್ನೋದು ದೂರವಾಗುತ್ತದೆ ಮತ್ತು ನಮಗೆ ಸಿರಿತನ ಅನ್ನೋದು ಬರುತ್ತದೆ ಎಂಬ ನಂಬಿಕೆಯೂ ಕೂಡ ಇದೆ. ಈಗ ನಾವು ಷಟ್ತಿಲ ಏಕಾದಶಿ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಅಂತ ಒಂದೊಂದಾಗಿ ತಿಳಿಯೋಣ. ಈ ಷಟ್ತಿಲ ಏಕಾದಶಿ ವ್ರತವನ್ನು ಮಾಡುವಂತಹ ವ್ಯಕ್ತಿಗಳು ಸೂರ್ಯೋದಯಕ್ಕೆ ಮುಂಚೆಯೇ ಏಳಬೇಕು ಮತ್ತು ತಿಲ ಬೆರೆಸಿದ ನೀರಿನಲ್ಲಿ ಸ್ನಾನ ಮಾಡಬೇಕು. ಎರಡನೇದಾಗಿ ನಾವು ನೋಡುವುದಾದರೆ ಪೂಜೆಯನ್ನು ಮುಂಜಾನೆ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಮಾಡಬೇಕು. ಮೂರನೇದಾಗಿ ನಾವು ನೋಡುವುದಾದರೆ ಪೂಜೆಯನ್ನು ಮಾಡುವಂಥ ವ್ಯಕ್ತಿಯು ಹಳದಿ ಅಥವಾ ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ನಾಲ್ಕನೇದಾಗಿ ನಾವು ನೋಡುವುದಾದರೆ ಸ್ನಾನದ ನಂತರ ಒಂದು ಕಳಶವನ್ನು ತೆಗೆದುಕೊಂಡು ಅದನ್ನು ನೀರಿನಿಂದ ತುಂಬಿಸಬೇಕು. ಒಂದು ಇಡೀ ಕಪ್ಪು ಅಥವಾ ಬಿಳಿ ಎಳ್ಳನ್ನು ನೀರಿನಲ್ಲಿ ಹಾಕಿ ತೆಂಗಿನಕಾಯಿ ಮತ್ತು ಮಾವಿನ ಎಲೆಗಳನ್ನು ಬಳಸಿ ಪಾತ್ರೆಯ ಬಾಯನ್ನು ಮುಚ್ಚಬೇಕು. ಇದನ್ನು ಹಳದಿ ಅಥವಾ ಕೇಸರಿ ಬಣ್ಣದ ಬಟ್ಟೆಯ ಮೇಲೆ ಶ್ರೀ ಭಗವಾನ್ ವಿಷ್ಣುವಿನ ಚಿತ್ರಪಟ ಅಥವಾ ಮೂರ್ತಿಯನ್ನು ಇಡಬೇಕು. ಆರನೇದಾಗಿ ನಾವು ನೋಡುವುದಾದರೆ ಈ ದಿನದ ದೀಪವನ್ನು ಎಳ್ಳೆಣ್ಣೆ ಅಥವಾ ತುಪ್ಪವನ್ನು ಬಳಸಿ ಹಚ್ಚಬೇಕು. ಅಕ್ಕಿ ಹಿಟ್ಟನ್ನು ಬಳಸಿ ದೀಪವನ್ನು ಮಾಡುವುದು ಸೂಕ್ತ. ಏಳನೇದಾಗಿ ನಾವು ನೋಡುವುದಾದರೆ ಕರ್ಪೂರ ಅಥವಾ ಅಗರಬತ್ತಿಯನ್ನು ಬೆಳಗಿಸಿ ಅದರ ಮೇಲೆ ಸ್ವಲ್ಪ ತಿಲ ಸೇರಿಸಬೇಕು. ಇದು ಹವನದಲ್ಲಿ ತಿಲವನ್ನು ಅರ್ಪಿಸುವುದಕ್ಕೆ ಸಮ. ಎಂಟನೇದಾಗಿ ಹಳದಿ ಅಥವಾ ಗುಲಾಬಿ ಹೂಗಳನ್ನು ನಾರಾಯಣನಿಗೆ ಅರ್ಪಿಸಬೇಕು. ಒಂಬತ್ತನೇದಾಗಿ ತಿಲ ಲಡ್ಡುಗಳನ್ನು ಪ್ರಸಾದವಾಗಿ ಅಥವಾ ಎಳ್ಳನ್ನು ಬಳಸಿ ಯಾವುದೇ ಸಿಹಿಯನ್ನು ತಯಾರಿಸಿ ನೈವೇದ್ಯವಾಗಿ ಇಡಬೇಕು. ಇದನ್ನು ಪೂಜಾ ನಂತರ ಕುಟುಂಬ ಸದಸ್ಯರ ನಡುವೆ ವಿತರಿಸಬೇಕು.
ಹತ್ತನೇದಾಗಿ ನಾವು ನೋಡುವುದಾದರೆ, ಪೂಜಾ ಸಮಯದಲ್ಲಿ ನಾವುಗಳು ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ತುಳಸಿ ಮಾಲೆಯನ್ನು ಬಳಸಿ ನೂರ ಎಂಟು ಬಾರಿ ಪಠಿಸಬೇಕು. ಹನ್ನೊಂದನೇದಾಗಿ ನಾವು ನೋಡುವುದಾದರೆ, ರಾತ್ರಿ ಚಂದ್ರನಿಗೆ ಆರ್ಘ್ಯವನ್ನು ಅರ್ಪಿಸಬೇಕು. ಒಂದು ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ಅದನ್ನು ತಿಲದೊಂದಿಗೆ ಬೆರೆಸಿ ಮತ್ತು ಚಂದ್ರದೇವರಿಗೆ ನೀಡಬೇಕು. ಹನ್ನೆರಡನೇದಾಗಿ ಸಂಜೆ ಸಮಯದಲ್ಲಿ ತಿಲ ಬೆರೆಸಿದ ನೀರನ್ನು ತುಳಸಿ ಗಿಡದ ಬುಡಕ್ಕೆ ಅರ್ಪಿಸಬೇಕು. ಹನ್ನೆರಡನೇದಾಗಿ ಮಹಾವಿಷ್ಣುವಿನ ಅಥವಾ ವಿಷ್ಣುವಿಗೆ ಸಂಬಂಧಿಸಿದ ಯಾವುದಾದರೂ ಒಂದು ದೇವಾಲಯಕ್ಕೆ ನಾವುಗಳು ಭೇಟಿ ನೀಡಬೇಕು. ಹದಿಮೂರನೇದಾಗಿ ಶ್ರೀಮದ್ ಭಾಗವತ ಪುರಾಣವನ್ನು ಓದುವ ಮೂಲಕ ರಾತ್ರಿಯಲ್ಲಿ ನಾವುಗಳು ಜಾಗರಣೆ ಮಾಡಬೇಕು. ಇದೂ ಅಲ್ಲದೆ ಈ ದಿನದಂದು ನಾವುಗಳು ವಿಶೇಷವಾಗಿ ಅಶ್ವತ್ಥ ವೃಕ್ಷವನ್ನು ಪೂಜಿಸುವುದರಿಂದ ದೀರ್ಘ ಮತ್ತು ಶಾಂತಿಯುತ ದಾಂಪತ್ಯ ಜೀವನಕ್ಕೆ ಸಹಾಯ ಮಾಡುತ್ತದೆ. ಇದೂ ಅಲ್ಲದೆ ಅರಳಿ ಮರವನ್ನು ಪೂಜಿಸುವುದು ಮತ್ತು ಹೊಸ ಗಿಡವನ್ನು ನೆಡುವುದು, ಹಾಗೆಯೇ ಅದನ್ನು ಚೆನ್ನಾಗಿ ನೋಡಿಕೊಳ್ಳುವುದು ಸಂಗಾತಿಗೆ ಸಂಕಟಮುಕ್ತ ಜೀವನವನ್ನು ಹೊಂದಲು ಇದು ಸಹಾಯ ಮಾಡುತ್ತದೆ. ಒಂದು ವೇಳೆ ಏನಾದರೂ ನ್ಯಾಯಾಲಯದ ಪ್ರಕರಣಗಳಲ್ಲಿ ಜಯ ಸಾಧಿಸಲು ಈ ದಿನದಂದು ಹಸುವಿಗೆ ಹಳದಿ ಬಣ್ಣದ ಬಾಳೆಹಣ್ಣುಗಳನ್ನು ತಿನ್ನಿಸಿ. ಇನ್ನು ಹಣಕಾಸಿನ ತೊಂದರೆಯನ್ನು ತಪ್ಪಿಸಲು ಅರಳಿ ಮರದ ಕೆಳಗೆ ಕುಳಿತು ಓಂ ನಮೋ ಭಗವತೆ ವಾಸುದೇವಾಯ ಎಂದು ಪಠಿಸಿ. ಇದನ್ನು ನೂರ ಎಂಟು ಬಾರಿ ಪಠಿಸಬೇಕು. ಹಾಗೆಯೇ ವ್ಯಾಪಾರದಲ್ಲಿ ಯಶಸ್ಸಿಗೆ ಬಡ ಮಕ್ಕಳಿಗೆ ಪುಸ್ತಕಗಳು ಮತ್ತು ಹಳದಿ ಬಣ್ಣದ ಬಟ್ಟೆಗಳನ್ನು ನಾವು ನೀಡುವುದರಿಂದ ನಮ್ಮಯ ಯಶಸ್ಸು ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಗುತ್ತದೆ. ಈ ರೀತಿಯಾಗಿ ಪುಷ್ಯ ಮಾಸದಲ್ಲಿ ಆರು ಬಗೆಯಲ್ಲಿ ಎಳ್ಳನ್ನು ಉಪಯೋಗಿಸುವುದಕ್ಕೆ ಷಟ್ತಿಲ ಏಕಾದಶಿ ಎಂದು ಕರೆಯುತ್ತಾರೆ. ಈ ವ್ರತದ ಬಗ್ಗೆ ಶ್ರೀಮನ್ನಾರಾಯಣನು ಬ್ರಹ್ಮರ್ಷಿ ನಾರದರಿಗೆ ವಿವರಿಸಿದರು. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಒಮ್ಮೆ ನಾರದರು ತ್ರಿಲೋಕ ಸಂಚಾರ ಮುಗಿಸಿಕೊಂಡು ವೈಕುಂಠಕ್ಕೆ ಬರುತ್ತಾರೆ.
ಶ್ರೀಹರಿ ಮತ್ತು ಮಹಾಲಕ್ಷ್ಮೀ ದೇವಿಗೆ ಅಭಿನಂದನೆ ಸಲ್ಲಿಸಿ ಕುಶಲೋಪರಿ ಮಾತನಾಡುತ್ತಾ ಕುಳಿತಿರುತ್ತಾರೆ. ಆಗ ನಾರದರು, ಏ ಪ್ರಭು, ಷಟ್ತಿಲ ಏಕಾದಶಿ ವ್ರತಾಚರಣೆ ಮತ್ತು ವಿಧಿವಿಧಾನ, ಪುಣ್ಯಫಲದ ಬಗ್ಗೆ ತಿಳಿಸು ಎಂದು ಪ್ರಾರ್ಥಿಸುತ್ತಾರೆ. ಆಗ ಶ್ರೀಹರಿಯು ಹೇಳಲು ಪ್ರಾರಂಭಿಸಿದರು. ಹಿಂದೆ ಪುರಾತನ ಕಾಲದಲ್ಲಿ ಒಬ್ಬ ಬ್ರಾಹ್ಮಣ ಸ್ತ್ರೀ ಇದ್ದಳು. ಅವಳು ಪ್ರತಿನಿತ್ಯವೂ ಕೂಡ ಶ್ರೀಹರಿಯನ್ನು ಪೂಜಿಸುತ್ತಿದ್ದಳು. ನಾಮಪೂಜಾ ನಾಮವ್ರತಗಳನ್ನು ಆಚರಿಸುತ್ತಿದ್ದಳು. ಒಮ್ಮೆಯಂತೂ ಒಂದು ತಿಂಗಳ ಪರ್ಯಂತ ಕಠಿಣ ವ್ರತವನ್ನು ಮಾಡಿದಳು. ಇದರ ಪರಿಣಾಮ ಅವಳ ಶರೀರವೇನೋ ಪರಿಶುದ್ಧವಾಯಿತು. ಆದರೆ ಅವಳೆಂದೂ ಕೂಡ ಅನ್ನದಾನವನ್ನು ಮಾಡಲಿಲ್ಲ. ಇವಳು ಶ್ರೀಕೃಷ್ಣನ ಭಕ್ತೆ ಆದರೂ ಇವಳು ಮುಂದೆ ವೈಕುಂಠಕ್ಕೆ ಬಂದರೂ ಸಹ ಅತೃಪ್ತಳಾಗೆ ಇರಬೇಕಾಗುವುದಲ್ಲ ಎಂದು ಭಗವಂತನಿಗೆ ಅನ್ನಿಸಿತು. ಆದ್ದರಿಂದ ಇವಳಿಂದ ಅನ್ನದಾನವಾಗಬೇಕು ಎಂದುಕೊಂಡು ಶ್ರೀಹರಿಯೇ ಭಿಕ್ಷುಕನಾಗಿ ಅವಳು ಇರುವಂತಹ ಆಶ್ರಮಕ್ಕೆ ಹೋಗಿ ಭಿಕ್ಷೆ ಬೇಡಿದ. ಅದಕ್ಕವಳು ಮಣ್ಣಿನ ಚಿಕ್ಕ ಅಂಟೆಗಳನ್ನು ದಾನವಾಗಿ ನೀಡಿದಳು. ಶ್ರೀಮನ್ನಾರಾಯಣನು ಅದನ್ನೇ ತೆಗೆದುಕೊಂಡು ವೈಕುಂಠಕ್ಕೆ ಮರಳಿದ. ಸ್ವಲ್ಪ ಕಾಲದ ನಂತರ ಅವಳು ದೇಹ ತ್ಯಜಿಸಿ ವೈಕುಂಠಕ್ಕೆ ಬಂದಳು. ಆಗ ಅವಳಿಗೆ ವಾಸಿಸಲೆಂದು ಆಶ್ರಮ, ಒಂದು ಮಾವಿನ ಮರವನ್ನು ಕಲ್ಪಿಸಲಾಯಿತು. ಇದರಿಂದ ಅವಳು ಅತೃಪ್ತಳಾಗಿ, ಶ್ರೀಹರಿ, ಅನುಕ್ಷಣವೂ ಕೂಡ ನಾನು ನಿನ್ನನ್ನು ಭಕ್ತಿಯಿಂದ ಪೂಜಿಸುತ್ತಾ ಇದ್ದೆ. ಆದರೆ ನನಗೇಕೆ ಈ ರೀತಿ ಗತಿ ಅನ್ನೋದು ಬಂತು ಅಂತ ಗೋಳಾಡಿದಳು. ಆಗ ಶ್ರೀಕೃಷ್ಣನು ಮತ್ತೆ ಅವಳಿಗೆ ಪ್ರತ್ಯಕ್ಷವಾಗಿ, ನೀನು ನನ್ನ ಭಕ್ತೆ, ಧರ್ಮಪಾರಾಯಣೆ ನಿಜ, ಆದರೆ ನೀನು ಅನ್ನದಾನ ಮಾಡಲಿಲ್ಲ. ಸ್ವತಃ ಜಗನ್ನಿಯಾಮಕನಾದ ನಾನೇ ಬಂದು ಭಿಕ್ಷೆ ಬೇಡಿದೆ. ಆಗ ನೀನು ಒಂದು ಚಿಕ್ಕ ಮಣ್ಣು ಅಂಟೆಯನ್ನು ದಾನವಾಗಿ ಕೊಟ್ಟಿದ್ದೆ ಅಲ್ಲವೇ? ಅದರ ಫಲವೇ ಇದು ಎಂದು. ಅದಕ್ಕವಳು, ಭಗವಂತನೇ, ಈ ಸಂಕಟದಿಂದ ಪಾರಾಗುವ ಬಗೆ ಹೇಗೆ ತಿಳಿಸಿಕೊಡು ಎಂದು ಕೇಳಿಕೊಂಡಳು. ಆಗ ಶ್ರೀಮನ್ನಾರಾಯಣನು, ಮಗಳೇ, ಚಿಂತಿಸಬೇಡ, ನಿನ್ನ ಬಟ್ಟಿಗೆಗೆಂದು ಆಶ್ರಮಕ್ಕೆ ದೇವಕನ್ಯೆಯರು ಬರುವರು. ಆಗ ಆಶ್ರಮ ದ್ವಾರ ಅನ್ನೋದು ತೆಗೆದಿಡು, ಅವರನ್ನು ಉಪಚರಿಸು. ಅವರು ನಿನಗೆ ಷಟ್ತಿಲ ಏಕಾದಶಿ ವ್ರತವನ್ನು ಹೇಳುವರು. ಅದರಂತೆ ನೀನು ವ್ರತಾಚರಣೆ ಮಾಡು.
ಎಂದು ಹೇಳಿ ಶ್ರೀಮನ್ನಾರಾಯಣನು ಅಂತರ್ಧ್ಯಾನನಾದನು. ಮುಂದೆ ಭಗವಂತನ ಪ್ರೇರಣೆಯಂತೆ ಅವಳ ಆಶ್ರಮಕ್ಕೆ ದೇವಕನ್ಯೆಯರು ಬಂದರು. ಅವಳಿಗೆ ಷಟ್ತಿಲ ಏಕಾದಶಿ ವ್ರತದ ಬಗ್ಗೆ ತಿಳಿಸಿದರು. ಅದರಂತೆ ಅವಳು ವ್ರತ ಆಚರಿಸಿದಳು. ಅವಳ ಆಶ್ರಮದಲ್ಲಿ ಅನ್ನಕ್ಕೆಂದೂ ಕೂಡ ಕೊರತೆಯಾಗದಂತೆ ದವಸ ಧಾನ್ಯದಿಂದ ತುಂಬಿ ತುಳುಕುತ್ತವೆ. ದೇವರ್ಷಿ ನಾರದರೇ, ಯಾರು ಈ ಏಕಾದಶಿ ವ್ರತವನ್ನು ಆಚರಿಸುವರೋ ಅವರಿಗೆ ಅಪ್ರತಿಮ ಸಂಪತ್ತು, ಸೌಭಾಗ್ಯ ಮತ್ತು ಅಲಭ್ಯವಾದ ಮುಕ್ತಿ ಅನ್ನೋದು ಲಭಿಸುತ್ತದೆ ಎಂದು ಭಗವಾನ್ ಶ್ರೀಮನ್ನಾರಾಯಣನು ನಾರದ ಮಹರ್ಷಿಗಳಿಗೆ ಹೇಳಿದರು. ಈ ಷಟ್ತಿಲ ಏಕಾದಶಿಯಂದು ನಾವುಗಳು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಉಪಾಸನೆ ಮಾಡುವ ಮೂಲಕ ಈ ವ್ರತಕ್ಕೆ ಸಂಬಂಧಿಸಿದ ಈ ಕಥೆಯನ್ನು ಭಕ್ತಿಯಿಂದ ಕೇಳುವುದರಿಂದ ಶ್ರೀಮನ್ನಾರಾಯಣನ ಅನುಗ್ರಹದೊಂದಿಗೆ ನಮಗೆ ಸಕಲ ಇಷ್ಟಾರ್ಥಗಳು ಅನ್ನೋವು ನೆರವೇರುತ್ತದೆ. ಈ ಷಟ್ತಿಲ ಏಕಾದಶಿ ದಿನದಂದು ದಾನ ಮಾಡುವುದನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ದಾನ ಮಾಡುವುದರಿಂದ ಮಹಾವಿಷ್ಣುವಿನ ಆಶೀರ್ವಾದ ಸಿಗುತ್ತದೆ. ವಿಷ್ಣುವಿಗೆ ಹಳದಿ ಬಣ್ಣ ಅಂದರೆ ತುಂಬ ಇಷ್ಟ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಅದಕ್ಕಾಗಿಯೇ ಈ ದಿನದಂದು ಮಹಾವಿಷ್ಣುವಿಗೆ ಹಳದಿ ಹೂಗಳನ್ನು ಅರ್ಪಿಸಬೇಕು. ಅವರಿಗೆ ಹಳದಿ ಬಣ್ಣದ ಬಟ್ಟೆಗಳನ್ನು ಅರ್ಪಿಸಿ ಹಳದಿ ಬಣ್ಣದಿಂದ ಕೂಡಿರುವ ಸಿಹಿ ತಿಂಡಿಗಳನ್ನು ನೀಡಿ ಪೂಜೆಯ ನಂತರ ಈ ವಸ್ತುಗಳನ್ನು ಯಾರೇ ಒಬ್ಬ ಬ್ರಾಹ್ಮಣರಿಗೆ ಇಲ್ಲವೇ ಗುರುಗಳಿಗೆ ಇಲ್ಲವೇ ಸತ್ಪುತ್ರರಿಗೆ ಅಥವಾ ಅಗತ್ಯವಿರುವ ಯಾರೇ ಒಬ್ಬ ವ್ಯಕ್ತಿಗೆ ಇವುಗಳನ್ನು ದಾನ ಮಾಡಬೇಕು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.